ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಮಾನ್ಯ ಮೋದಿಜಿಯವರು 1.5 ವರ್ಷಗಳ ಕಾಲ ಈ ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತರು ನಿರಂತರವಾಗಿ ಹೋರಾಟ ಮಾಡಿದಂಥ ಸಂದರ್ಭದಲ್ಲಿ ಆ ರೈತರ ಹತ್ರ ಬಂದು ಏನು ಅಂತ ಏನು ಸಮಸ್ಯೆ ಅಂತ ಕೇಳಿಲ್ಲ, ಬಗೆಹರಿಸುವ ಪ್ರಯತ್ನ ಮಾಡಿಲ್ಲ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ರೈತ ವಿರೋಧಿ ನೀತಿ ಖಂಡಿಸಿ ಹಾಗೂ ರೈತರ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ನವೆಂಬರ್ 26ರಂದು ಸಂಯುಕ್ತ ಹೋರಾಟ ಕರ್ನಾಟಕ ದೇಶಾದ್ಯಂತ ಸುಮಾರು 500 ಜಿಲ್ಲೆಯಲ್ಲಿ ರೈತ ಕಾರ್ಮಿಕ ಎಚ್ಚರಿಕಾ ರ್ಯಾಲಿ ಹೋರಾಟದ ಅಂಗವಾಗಿ ಕುಷ್ಟಗಿ ಪಟ್ಟಣದಲ್ಲಿ ಹಮ್ಮಿಕೊಂಡ ಪ್ರಚಾರಾಂದೋಲನಕ್ಕೆ ಚಾಲನೆ ನೀಡಿ ಮಾತನಾಡಿದ್ದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಸೇನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ನಜೀರ್ ಸಾಬ್ ಮೂಲಿಮನಿ ಮಾತನಾಡಿ, ಸತತ 14 ತಿಂಗಳುಗಳ ಕಾಲ ನಡೆದ ರೈತ ಹೋರಾಟಕ್ಕೆ ಮಣಿದ ಕೇಂದ್ರ ಸರ್ಕಾರ 3 ಕರಾಳ ಕೃಷಿ ಕಾಯ್ದೆಯನ್ನ ಹಿಂಪಡೆದಿತ್ತು. ಅದೇ ರೀತಿಯಾಗಿ ರೈತರ ಬೆಳೆಗಳಿಗೆ ಬೆಂಬಲ ಬೆಲೆ ಯೋಜನೆಯನ್ನ ಕಾನೂನಿನ ಚೌಕಟ್ಟಿನಲ್ಲಿ ತರುವುದಾಗಿ ಲಿಖಿತ ಹೇಳಿಕೆ ನೀಡಿತ್ತು. ರೈತರು ಹೋರಾಟವನ್ನ ಹಿಂಪಡೆದಿದ್ರು. ಆದರೆ ಈಗ 4 ವರ್ಷಗಳು ಕಳೆದರೂ ಕೂಡ ಯಾವುದೇ ರೀತಿಯ ಕಾನೂನನ್ನು ಮಾಡದೇ ಇರುವುದರಿಂದ ಹಾಗೂ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಜಾರಿಯಲ್ಲಿ ಇರುವ ಕೃಷಿ ಕಾನೂನುಗಳನ್ನ ಹಿಂಪಡೆಯುವುದಾಗಿ ಹೇಳಿಕೆ ನೀಡಿತ್ತು. ಸರ್ಕಾರ ಬಂದು 2 ವರ್ಷಗಳು ಕಳೆದರೂ ಕಾಯ್ದೆಗಳನ್ನ ಹಿಂಪಡೆಯದ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ರೈತ ವಿರೋಧಿ ಸರ್ಕಾರವಾಗಿದೆ. ಆದ್ದರಿಂದ ಇಡೀ ದೇಶಾದ್ಯಂತ ಏಕಕಾಲಕ್ಕೆ ಸುಮಾರು 500ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲಿ ಕೇಂದ್ರ ಸರ್ಕಾರದ ನೀತಿಯ ವಿರೋಧ ದಿನಾಂಕ 26ರಂದು ಹೋರಾಟ ಮಾಡಲಾಗುವುದು. ಅದರಂತೆ ಕೊಪ್ಪಳದಲ್ಲಿಯೂ ಕೂಡ ಗಂಜ್ ಸರ್ಕಲ್ನಲ್ಲಿ ಸಮಾವೇಶಗೊಂಡು ಈ ದೇಶದ ಪ್ರಧಾನಮಂತ್ರಿಗೆ ಮನವಿ ಸಲ್ಲಿಸಲಾಗುವುದು ಎಂದರು. ಡಿಎಚ್ ಪೂಜಾರ್, ಆರ್ಕೆ ದೇಸಾಯಿ, ಬಸವರಾಜ್ ಸೀಲವಂತರ, ಸುಖರಾಜು ತಾಳ್ಕೇರಿ ಮಾತನಾಡಿದ್ರು. ವೆಂಕಟೇಶ್ ಕುಲಕರ್ಣಿ, ಕೇಶವರಾವ್, ರವಿ ದೊಡ್ಡಬಸ್ವ, ಸಜ್ಜಲ್ಗುಡ್ಡ ಹನುಮಪ್ಪ, ಸಜ್ಜಲ್ಗುಡ್ಡ ಅಕ್ಕಮ್ಮ ತಳವಗೇರ್ ಉಪಸ್ಥಿತರಿದ್ದರು.
ರೈತ ಕಿಸಾನ್ ಮೋರ್ಚಾ ಇದು ಸುಮಾರು 500 ಸಂಘಟನೆಗಳನ್ನು, 500 ರೈತಪರ ಸಂಘಟನೆಗಳನ್ನು ಒಳಗೊಂಡಿರ್ತಕ್ಕಂಥ ಒಕ್ಕೂಟ. ಈ ಒಕ್ಕೂಟ ಸುಮಾರು 4-5 ವರ್ಷಗಳಿಂದ ರೈತ ವಿರೋಧಿ ಕೇಂದ್ರ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟವನ್ನು ಮಾಡಿಕೊಂಡು ಬಂದಿರತಕ್ಕಂಥದ್ದಿದೆ. ಅದರ ಮುಂದುವರಿದ ಭಾಗವಾಗಿ ಇವತ್ತು ಆಡಿದಂತೆ ನಡೆದುಕೊಳ್ಳದೇ ಇರತಕ್ಕಂಥ ಕೇಂದ್ರ ಸರ್ಕಾರ, ಕೇಂದ್ರದಲ್ಲಿರುವ ನಂಬಿಕೆ ದ್ರೋಹಿ ಸರ್ಕಾರದ ವಿರುದ್ಧ ಮುಂದೆ ಬರೆದ ಹೋರಾಟದ ಭಾಗವಾಗಿ ಇವತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ಈ ರಾಜ್ಯದಲ್ಲಿ ಅಧಿಕಾರ ನಡೆಸತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡೋದಕ್ಕೆ ನಾವು ಬಂದಿರತಕ್ಕಂಥದ್ದಿದೆ.
ವರದಿಗಾರರು Sharanappa Lainad, Hiremannapura, Chanakya express news bureau, Kushtagi.